ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ನಗರಸಭೆಯ ವಾರ್ಡ್ ನಂಬರ್ ಒಂಬತ್ತರಿಂದ ನಗರಸಭೆಯ ಪ್ರಪ್ರಥಮ ಬಾರಿಗೆ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಜವಾಹರ್ ಬಾಲ್ ಮಂಚ್ ಇದರಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು ಹದಿನೈದು ವರ್ಷದಿಂದ ಸಾಮಾಜಿಕ ಸೇವೆ ಮಾಡುತ್ತಾ ಬಂದಿರುವ ಕಾಂಗ್ರೆಸ್ನ ಉದಯೋನ್ಮುಖ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಪರಮೇಶ್ ರಾಜ್ ಅರಸ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಾವು ಒಂದು ನಗರಸಭೆಯ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಂಘಟನೆಯನ್ನು ಮಾಡೋದರ ಮುಖಾಂತರ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಈಗಾಗಲೇ ತಾವು ಮಾಡಿರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಸರ್ ತಮ್ಮ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪರಮೇಶ್ ರಾಜ್ ಅರಸ್, ಚಿಕ್ಕಮಗಳೂರು ನಗರಸಭೆಯ ವಾರ್ಡ್ ನಂಬರ್ ಒಂಬತ್ತು ಗವನಹಳ್ಳಿಯಿಂದ ನಗರಸಭೆಗೆ ಆಯ್ಕೆಯಾಗಿ ಜನಗಳ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಹೇಗೆ ಒಂದು ರಾಜಕೀಯಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ರಿ?
ರಾಜಕೀಯಕ್ಕೆ ಪದಾರ್ಪಣೆ ಮಾಡಿದ್ದು ಅನ್ನೋದಕ್ಕಿಂತ ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ಟು ಈ ಮುಕ್ತಳ್ಳಿ ಮಂಡಲ ಪಂಚಾಯಿತಿ ಇತ್ತು ನಮ್ಮ ಭಾಗದಲ್ಲಿ ಅವಾಗ. ಅಲ್ಲಿ ಪಂಚಾಯಿತಿ ಸದಸ್ಯರಾಗಿ ಅವತ್ತಿಗೆ ಸೇವೆ ಸಲ್ಲಿಸ್ತಾ ಇದ್ರು. ಅದು ಮುಂದುವರೆದ ಭಾಗ ನಮಗೂ ಅವ್ರದ್ದು ನೋಡ್ತಾ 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 ನಾವು ರಾಜಕೀಯದಲ್ಲಿ ಮುಂದುವರಿಬೇಕು, ಸೇವೆ ಸಲ್ಲಿಸ್ಬೇಕು ಅಂತೂ ಅಂತ ಅನ್ನಿಸ್ತು. ಹಿಂಗೆ S L C P U C ಎಲ್ಲ ಮುಗಿದ್ಮೇಲೆ ಹಿಂಗೆ ಹುಡುಗರ ಜೊತೆ, ಸ್ನೇಹಿತರ ಜೊತೆ ನಮ್ಮ ವಾರ್ಡಲ್ಲಿ ಗವನಹಳ್ಳಿಲಿ ಎಲ್ಲ ಬೆರೀತಾ ಬೆರೀತಾ ಸಾಮಾಜಿಕವಾಗಿ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲ ಕೆಲಸದಲ್ಲೂ ತೊಡಗಿಸ್ಕೊಳ್ತಾ ಇದ್ದು.
ಸಾಮಾಜಿಕ ರಂಗವಾಗಿ
ಹಂಗೆ ಬರ್ತಾ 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 ಹಿಂಗೆ ರಾಜಕೀಯದಲ್ಲೂ ಓಡಾಡ್ತಾ ಇದ್ದು. ಹತ್ತು ಹದಿನೈದು ವರ್ಷದಿಂದ ರಾಜಕೀಯದಲ್ಲೂ ಬೇರೆ ಬೇರೆಯವ್ರ ಜೊತೆ ಓಡಾಡ್ತಾ ಎಲ್ಲ ಎಲೆಕ್ಷನಲ್ಲೂ ಕ್ಯಾನ್ವಾಸು ಮತ್ತೊಂದು ಎಲ್ಲ ಮಾಡಿ ಅಲ್ಲಿಂದ ನಮ್ಮ ಹಾದಿ ಶುರುವಾಗಿ ಈಗ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಕಾಂಗ್ರೆಸ್ ಟಿಕೆಟ್ ನಮಗೆ ನಿಲ್ಲಿಸ್ತು.
ನಾ ಎಲ್ಲ ಹುಡುಗರು, ನಮ್ಮ ಸ್ನೇಹಿತರು, ನಮ್ಮ ಹಿರಿಯರು ಕಿರಿಯರೆಲ್ಲ ಸಹಕಾರ ಮಾಡಿ, ಅಕ್ಕ ತಂಗಿರೆಲ್ಲ ಸಹಕಾರ ಮಾಡಿ ಗೆಲ್ಲಿಸಿ ಅವ್ರ ಸೇವೆ ಸಲ್ಲಿಸೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಮೂರು ವರ್ಷದಿಂದ ಅವ್ರ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ.
ಹೀಗೆ ತಮ್ಮ ಒಂದು ರಾಜಕೀಯ ಪಯಣ ಸಾಗ್ತಾ ಬಂತು ಸರ್.
ಸಾಕ್ತಾಯಿದೆ.
ತುಂಬ ಸಂತೋಷ ಸರ್. ಸರ್, ಇನ್ನು ತಾವು ಒಂದು ವಾರ್ಡ್ ನಂಬರ್ ಒಂಬತ್ತರಿಂದ, ಚಿಕ್ಕಮಗಳೂರು ನಗರಸಭೆಯ ವಾರ್ಡ್ ನಂಬರ್ ಒಂಬತ್ತರಿಂದ ಪ್ರಥಮ ಬಾರಿ ಕೌನ್ಸಿಲರ್ ಆಗಿ ಒಂದು ಆಯ್ಕೆಗೊಂಡಿದ್ರಿ. ಹೇಗೆ ಅನಿಸ್ತದೆ ತಮಗೆ?
ಹೇಗನ್ನಿಸ್ತಾ ಇದೆ ಅಂದರೆ ತುಂಬ ಖುಷಿ ಇದೆ ನನಗೆ ಕೌನ್ಸಿಲರ್ ಆಗಿರೋದು. ನಮ್ಮ ಜನದ ಜನಗಳ ವಾರ್ಡ್ ನಂಬರ್ ಒಂಬತ್ತು Gavanahalli, ಶ್ರೀನಿವಾಸ ನಗರ, ಪಾರ್ವತಿಪುರ, ನಲ್ಲೂರು ಗೇಟ್, ಕಂಬಿಕನಹಳ್ಳಿ ಜನಗಳ ಆಶೀರ್ವಾದದಿಂದ ಇವತ್ತು ಅಲ್ಲಿ ಹೋಗಿ ನಗರಸಭೆಯಲ್ಲಿ ನಾನೊಂದು ಸೀಟಲ್ಲಿ ಕೂತಿದ್ದೀನಿ. ಜನಗಳ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ತುಂಬ ಖುಷಿ ಇದೆ ನನಗೆ. ಈ ಕೆಲಸದಲ್ಲಿ ನನಗೆ ತೃಪ್ತಿ ತಂದಿದೆ. ನಮ್ಮ ನಗರನ ಸ್ವಚ್ಛತೆಯಾಗಿ ಇಡೋದ್ರ ಜೊತೆಗೆ ನಮ್ಮ ವಾರ್ಡನ್ನು ಸ್ವಚ್ಛತೆಯಾಗಿ ಇಟ್ಕೊಳೋದು ಹೆಂಗೆ, ವಾರ್ಡ್ ಜನಗಳ ಜೊತೆ ಹೆಂಗೆ ಕೆಲಸ ಮಾಡಬೇಕು, ವಾರ್ಡ್ ಅಭಿವೃದ್ಧಿಗೆ ಏನು ಮಾಡಬೇಕು, ಯಾವ ರೀತಿ ಸಹಕಾರ ಮಾಡಬೇಕು, ದಿನನಿತ್ಯ ಅದನ್ನು ಯೋಚನೆ ಮಾಡ್ಕೊಂಡು ಸೇವೆ ಸಲ್ಲಿಸ್ತಾ ಬಂದಿದ್ದೀನಿ. ಈ ಕೆಲಸದಲ್ಲಿ ನನಗೆ ತುಂಬ ತೃಪ್ತಿಯಾಗಿ ಖುಷಿ ತಂದಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ವಾರ್ಡ್ ನಂಬರ್ ಒಂಬತ್ತರಲ್ಲಿ ತಮ್ಮ ತಮ್ಮಿಂದ ತಾವು ಆಯ್ಕೆಯಾದ ನಂತರ ಈ ಒಂದು ವಾರ್ಡ್ನಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ ಸರ್?
ಮುಖ್ಯವಾಗಿ ಅಭಿವೃದ್ಧಿ ಕೆಲಸದ ಕಡೆ ಸಖತ್ತು ಒತ್ತು ಕೊಟ್ಟಿದ್ದೀನಿ ನಾನಂತೂ ಬಂದಮೇಲೆ. ಹಿಂದೆ ಇದ್ದವರು ಏನು ಮಾಡಿದರು ಏನು ಅಂತೇಳಿ ಗೊತ್ತಿಲ್ಲ. ನಾನು ಬಂದಮೇಲಂತೂ ನೀರಿನ ಸಮಸ್ಯೆ ಆಗ್ಬೋದು, ಕರೆಂಟಿನ ಸಮಸ್ಯೆ ಆಗ್ಬೋದು, ಡ್ರೈನೇಜ್ ಸಮಸ್ಯೆ ಆಗ್ಬೋದು, ಯು ಜಿ ಡಿ ಸಮಸ್ಯೆ ಆಗ್ಬೋದು, ಆಮೇಲೆ ಶಿಕ್ಷಣದ್ದು ಸಮಸ್ಯೆ ಇರ್ಬೋದು, ಎಲ್ಲ ಕಡೆಗೂ ಒತ್ತು ಕೊಟ್ಟಿದ್ದೀನಿ.
ಶಿಕ್ಷಣದ ಬಗ್ಗೆ.
ಈ ಮೂಲ ನೀರಿಂದೇ ಸಮಸ್ಯೆ ತಿಳ್ಕೊಂಡ್ರೆ, ನಾನು ನಗರಸಭೆ ಸದಸ್ಯ ಆಗೋದ್ಕಿಂತ ಮುಂಚೆ ನಮ್ಮ ವಾರ್ಡಿಗೆ ನೀರು ಪೂರೈಕೆ ಇರಲಿಲ್ಲ, ಕ್ರಮಬದ್ಧವಾಗಿ ಇರಲಿಲ್ಲ.
ಹ್ಞೂ ಹ್ಞೂ
ಏಕೆಂದರೆ ಎನ್ ಎಚ್ ಕೋವಿಡ್ ನೈನ್ಟೀನ್ ಟ್ವೆಂಟಿಲಿ ಎನ್ ಎಚ್ ಕಾಮಗಾರಿಕೆ ಶುರುವಾಯಿತು. ಕಾಮಗಾರಿಕೆ ಶುರುವಾದ ಟೈಮಲ್ಲಿ ನಮ್ಮದು ಮೂಲ ಪೈಪ್ಲೈನ್ ಏನಿದ್ದು, ನಮ್ಮ ಬೋರಿನ ವ್ಯವಸ್ಥೆ, ಮುನ್ಸಿಪಲ್ ವಾಟ್ರು, ಅಮೃತ್ ವಾಟ್ರು ಏನೇನಿದ್ದು ಎಲ್ಲ ಪೈಪ್ಲೈನ್ ವ್ಯವಸ್ಥೆ ಎಲ್ಲ ಹಾಳು ಮಾಡೋ ಕೆಲಸ ಎಲ್ಲ ಮಾಡಿದರು. ಅದನ್ನು ಅವತ್ತಿನ ಜನಪ್ರತಿನಿಧಿಗಳು ಯಾರಿದ್ರು, ಈ ಭಾಗದ ಕೌನ್ಸಿಲರ್ಸ್ ಯಾರಿದ್ರು, ಯಾರು ಮುಂದುವರ್ದು ನೀಟಾಗಿ ನಿಂತ್ಕೊಂಡು ಹ್ಯಾಂಡ್ಲ್ ಮಾಡ್ದಲೆ ಫುಲ್ಲು ನೀರಿನ ವ್ಯವಸ್ಥೆ ಅಂತೂ ಹಾಳಾಗಿ ಹೋಗ್ಬಿಟ್ಟಿತ್ತು ವಾರ್ಡಲ್ಲಿ. ನಾನು ಬಂದಮೇಲೆ ನನ್ನ ಮನೆಗೆ ನೀರಿಂದ ಏನು ಸಮಸ್ಯೆ ಇದೆ, ಇಡೀ ಜನಕ್ಕೂ ಅದೇ ಸಮಸ್ಯೆ ಇದೆ ಅಂಥೇಳಿ ನಾನು ಅವತ್ತಿಗೆ ಕೋವಿಡ್ ನೈನ್ಟೀನಲ್ಲಿ ರೋಡು ಹಾಳು ಮಾಡಿದಾಗ, ಪೈಪ್ಲೈನ್ ಎಲ್ಲ ಹೋದಾಗ ಅವತ್ತಿಗೇ ನಮ್ಮ ಮುಖಂಡರುಗಳಿಗೆಲ್ಲ ಫೋನ್ ಮಾಡ್ಕೊಂಡು, ಕಾಂಗ್ರೆಸ್ ಮುಖಂಡರುಗಳಿಗೆಲ್ಲ ಫೋನ್ ಮಾಡ್ಕೊಂಡು, ಅವ್ರ ಕಡೆಯಿಂದ ನಗರಸಭೆ ಆಯುಕ್ತರಿಗೆ ಫೋನ್ ಮಾಡ್ಕೊಂಡು, ನಗರಸಭೆಯಿಂದ ಒಂದು ಟ್ಯಾಂಕರ್ ಕೂಡ ವ್ಯವಸ್ಥೆ ಮಾಡ್ಕೊಂಡು ನಮಗೆ ಖಾಲಿ ಟ್ಯಾಂಕರ್ ಕಳಿಸಿದರೆ ನಾವು ನಮ್ಮ ಭಾಗದಲ್ಲಿ ಬೋರಿಂದ ನೀರು, ನನ್ನ ಸ್ನೇಹಿತ ಅಜಯ್ ಅಂತ ಹೇಳಿದ್ದಾನೆ, ಅವ್ನ ಬೋರಿಂದ ನೀರನ್ನು ಫುಲ್ ಇಡೀ ವಾರ್ಡಿಗೆಲ್ಲ ಹೊಡೆಸ್ತಾ ಇದ್ದು, ಬರೀ ನಮ್ಮನೆಗೆ ಮಾತ್ರ ಹೊಡ್ಕೊಂಡಿಲ್ಲ, ಹಿಂಗೆ ವಾರ್ಡಿಗೆಲ್ಲ ಹೊಡೆಸ್ತಾ ಇದ್ದು. ನಮ್ಮನೆ ಸಮಸ್ಯೆ, ವಾರ್ಡ್ ಸಮಸ್ಯೆ ಎಲ್ಲ ನನಗೆ ಮೂಲ ಗೊತ್ತಿರೋದ್ರಿಂದ ಫಸ್ಟು ನೀರಿಗೆ ಆದ್ಯತೆ ಕೊಟ್ಟೆ. ನಮ್ಮ ಜನಪ್ರಿಯ ಶಾಸಕರು ಎಮ್ ಎಲ್ ಎ ತಮ್ಮಯ್ಯಣ್ಣ ಅವರಿದ್ದಾರೆ ಈಗ ಅಲ್ಲಿ, ಅವ್ರು ಬಂದ್ಬಿಟ್ಟು ಒಂದು ಫಂಡ್ ಬಂತು, ಕೇರ್ ಸಿಟಿ ಫಂಡ್ ಅಂತೇಳಿ ಬಂತು, ಅದರಲ್ಲಿ ಒಂದು ಬೋರ್ ಕೊರೆಯೋದು ಆಪ್ಷನ್ ಇದೆ ಅಂತೇಳಿ ಅಂದರು. ಹೀಗೆ ಮಾತಾಡ್ತಾ ಮಾತಾಡ್ತಾ ನಾನು ಸಮಸ್ಯೆ ಸುಮಾರು ಸಲ ಹೇಳ್ಕೊಂಡಿದ್ದೆ ಅವರಿಗೆ, ವಾರ್ಡಲ್ಲಿ ನೀರಿನ ಸಮಸ್ಯೆ ದುಪ್ಪಟ್ಟಾಗಿದೆ, ದಿನ ಬೆಳಗ್ಗೆ ಆದರೆ ನೀರಿಗೆ ಸಾರ್ವಜನಿಕರು ಫೋನ್ ಬರ್ತಾಯಿದೆ ಸಮಸ್ಯೆ ಅಂತೇಳಿ ಅಂತೇಳಿ ಹಿಂಗೆಲ್ಲ ಕೇಳ್ಕೊಂಡಾಗ ಆ ಬೋರನ್ನು ನಮ್ಮ ಭಾಗಕ್ಕೆ ಹಾಕ್ಕೊಡೋ ವ್ಯವಸ್ಥೆ ಮಾಡಿದರು. ಆ ಬೋರ್ ಬಂದಮೇಲೆ ಶ್ರೀನಿವಾಸ ನಗರ, ಗವನಹಳ್ಳಿ ಊರೊಳಗೆ ಕಾಲೋನಿಲಿ ಬೀರ್ಗುಡಿಯಾಳ ಅಂತಿದೆ ನಮ್ಮ ಭಾಗದಲ್ಲಿ, ಅಲ್ಲೆಲ್ಲ ನೀರಿಂದ ಅಭಾವ ಸಖತ್ತಿತ್ತು. ಆ ಬೋರ್ ಕೊರೆಸಿ ಅದರಿಂದ ಒಂದು ಪೈಪ್ಲೈನೇ ಎಲ್ಲ ಮಾಡಿಸೋ ವ್ಯವಸ್ಥೆ ಮಾಡಿದು. ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇಲ್ಲ ಸದ್ಯಕ್ಕೆ, ನೀರಿನ ಸಮಸ್ಯೆ ಬಗೆಹರಿಸಿದ್ದೀನಿ. ಅಭಿವೃದ್ಧಿ ಕಾರ್ಯ ಅಂತ ಬಂದರೆ ಪ್ರಪ್ರಥಮವಾಗಿ ನೀರಿನ ಸಮಸ್ಯೆ ಅಂತೂ ಬಗೆಹರಿಸಿದ್ದೀನಿ ನಮ್ಮ ವಾರ್ಡಲ್ಲಿ. ಇನ್ನು ಡ್ರೈನು ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಡ್ರೈನ್ ಬೇಕಾಗಿತ್ತು, ಡ್ರೈನ್ಗಳು ಹಾಕ್ಸ್ಕೊಂಬಂದಿದ್ದೀನಿ. ನಂದು ಪ್ರಥಮ ವರ್ಷದಲ್ಲೇ ಟ್ಯಾರ್ ರೋಡ್ ಮಾಡಿಸೋಂಥ ಕೆಲಸ ಮಾಡಿಸಿದೆ. ನಮ್ಮ ಭಾಗದಲ್ಲಿ ಈಗ ಒಂದು ರೌಂಡ್ ನೀವೇನಾದ್ರು ಸುತ್ತಾಡ್ಕೊಂಬಂದರೆ ಎಲ್ಲೂ ರೋಡಿಂದ ಸಮಸ್ಯೆ ಇಲ್ಲ. ಇರ್ಬೋದು ಒಂದು ಟೆನ್ನಿಂದ ಫಿಫ್ಟೀನ್ ಪರ್ಸೆಂಟ್ ಯಾವ್ದಾದ್ರು ಹಳೆ ರೋಡ್ಗಳು ಈ ಯು ಜಿ ಡಿ ಅವರು ಹಾಳು ಮಾಡಿರೋದು, ಇಂಥ ರೋಡಿನ ಸಮಸ್ಯೆ ಬಿಟ್ಟರೆ ಬೇರೆ ರೀತಿ ರೋಡಿನ ಸಮಸ್ಯೆ ಯಾವುದಿಲ್ಲ. ರೋಡಿನ ಸಮಸ್ಯೆ ಬಗೆಹರಿಸೋ ಕೆಲಸ ಮಾಡಿದ್ದೀನಿ. ಎರಡನೇ ವರ್ಷ ಬಂದ್ಬಿಟ್ಟು ಫುಲ್ಲು ಡ್ರೈನನ್ನು ಎಲ್ಲ ಅನುಮೋದನೆ ಮಾಡ್ಕೊಂಬಂದು ನಗರೋತ್ಥಾನದ್ದಾಗಿರ್ಬೋದು, ಎಸ್ ಎಫ್ ಸಿ ಫಂಡ್ ಇರ್ಬೋದು, ನಗರಸಭೆ ಫಂಡ್ ಇರ್ಬೋದು, ಡ್ರೈನ್ಗಳನ್ನೆಲ್ಲ ಇಡಿಸಿ ಡ್ರೈನ್ ಮಾಡಿಸೋ ಕೆಲಸ ಮಾಡಿದ್ದೀನಿ. ಇನ್ನೂ ಕೆಲಸ ಕಾಮಗಾರಿಕೆ ಪ್ರಗತಿಯಲ್ಲಿ ನಡೀತಾ ಇದೆ, ಚಾಲನೆಯಲ್ಲಿದೆ. ಇನ್ನು ಇನ್ನೂ ಕೆಲವು ಮನೆಗಳು ಆಶ್ರಯ ಮನೆ ಇದೆ, ಇಲ್ಲಿ ಸ್ಲಮ್ ಟೈಪ್ ಇದೆ, ಅಲ್ಲಿ ಕಲುಷಿತ ಕೊಳಚೆ ಪ್ರದೇಶ ಆದಂಗೆ ಆಗಿದೆ ಡ್ರೈನ್ ಇಲ್ದಲೆ, ಅಲ್ಲೂ ಡ್ರೈನ್ ಮಾಡೋ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ನಾನು ಬಂದಮೇಲೆ ಅಭಿವೃದ್ಧಿಗೆ ಏನು ಮಾಡಿದೆ ಅಂದರೆ, ನಗರಸಭೆಯಿಂದ ನಾನು ಬಂದು ನಾನು ನಗರಸಭೆಗೆ ಸದಸ್ಯನಾಗಿ ಬಂದಾಗಲೂ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, B J P M L A ಇದ್ದರು, ಬಿ ಜೆ ಪಿ ನಗರಸಭೆ ಅಧ್ಯಕ್ಷರಿದ್ದರು. ಆದರೂ ಸಹ ಎಲ್ಲರ ಜೊತೆಲೂ ವಿಶ್ವಾಸದಲ್ಲಿ ಕೆಲಸ ಹಾಕಿಸ್ಕೊಂಬರೋ ವಿಶ್ವಾಸದಲ್ಲಿ ಕೆಲಸ ಹಾಕಿಸ್ಕೊಂಬಂದಿದ್ದೀನಿ, ಕೆಲಸ ಮಾಡಿಸ್ತಾ ಇದ್ದೀನಿ, ಅಭಿವೃದ್ಧಿ ಕಾರ್ಯ ಮಾಡಿದ್ದೀನಿ. ಇಲ್ಲಿವರೆಗೆ ನಾನು ಸಾಧಾರಣ ನೂರ ಎಂಬತ್ತರಿಂದ ನೂರ ತೊಂಬತ್ತು ಲಕ್ಷದಷ್ಟು ಕೆಲಸ ಮಾಡಿಸಿದ್ದೀನಿ. ಇನ್ನೂ ಕೆಲಸಗಳಿದ್ದಾವೆ. ಮೊನ್ನೆ ಆಯವ್ಯಯ ಬಜೆಟ್ ಆಯಿತು, ಮಾರ್ಚಲ್ಲಿ ಆಯವ್ಯಯ ಏನು ಬಜೆಟ್ ಆಯಿತು ಅಂದರೆ ನಮ್ಮ ನುಡಿದಂತೆ ನಡೆದ ಸರ್ಕಾರ ಸಿದ್ದರಾಮಯ್ಯದೇನಿದೆ ಅವ್ರ ಬಜೆಟ್ ಆದಮೇಲೆ ನಮ್ಮದು ಆಯವ್ಯಯ ಬಜೆಟ್ ಆಯಿತು. ಐದು ಕೋಟಿ ಉಳಿತಾಯ ಬಜೆಟ್ ಆಗಿದೆ. ಆ ಬಜೆಟಲ್ಲೂ ಸುಮಾರು ಕೆಲಸಗಳಿಗೆ ಅನುಮೋದನೆ ಸಿಕ್ಕಿದ್ದಾವೆ. ಸ್ವಚ್ಛತೆ ಆಗಲಿ, ಕಾಂಕ್ರೀಟೀಕರಣ ಆಗಲಿ, ಟಾರ್ ರೋಡ್ ಆಗಲಿ, ಎಲ್ಲದಕ್ಕೂ ಅನುಮೋದನೆ ಸಿಕ್ಕಿದ್ದಾವೆ. ಪೈಪ್ಲೈನ್ ವ್ಯವಸ್ಥೆ ಇರ್ಬೋದು, ಮುಂದುವರೆದ ಭಾಗ ನೀರಿಂದ ಇನ್ನೂ ಸಮಸ್ಯೆ ಇನ್ನು ಫ್ಯೂಚರಿಗೂ ಬರಬಾರ್ದು ನಮ್ಮ ಭಾಗದಲ್ಲಿ ಅಂತೇಳಿ ಮುಂದುವರೆದ ಭಾಗದ ಪೈಪ್ಲೈನ್ ವ್ಯವಸ್ಥೆ ಎಲ್ಲ ಇಟ್ಕೊಂಡಿದ್ದೀವಿ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯ ನನ್ನ ಕೈಲಾಗಿದ್ದು ನಾನು ಮಾಡ್ತಾಯಿದ್ದೀನಿ. ಜನಗಳ ಸೇವೆ ಸಲ್ಲಿಸೋಕ್ಕೆ ಏನು ಅವಕಾಶ ಕೊಟ್ಟಿದ್ದಾರೆ ಅದನ್ನು ತೃಪ್ತಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಒಂದು ಹಳ್ಳಿ ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ ಆಗ್ತದೆ. ತಮ್ಮ ಒಂದು ವಾರ್ಡಿನಲ್ಲಿ ಶಿಕ್ಷಣಕ್ಕೆ ಯಾವ ರೀತಿ ಒತ್ತನ್ನು ಕೊಟ್ಟು ಕೆಲಸ ಕಾರ್ಯಗಳಾಗಿದೆ ಸರ್?
ನಮ್ಮ ವಾರ್ಡು ಗವನಹಳ್ಳಿ ಬಂದ್ಬಿಟ್ಟು ಮೂಲ ರೈತಾಪಿ ವರ್ಗ, ಕೂಲಿ ಕಾರ್ಮಿಕರ ಜಾಗ ಆದ್ದರಿಂದ ಶಿಕ್ಷಣದ ವ್ಯವಸ್ಥೆ ನಮಗೆ ಬಹುತೇಕವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣದ ವ್ಯವಸ್ಥೆ ಬೇಕೇ ಬೇಕಾಗತ್ತೆ. ಆದ ಕಾರಣ ನಮ್ಮ ಶಾಲೆ ಏನಿದೆ ಗವನಹಳ್ಳಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಏನಿದೆ ಅದ್ರ ಮೇಲೂ ಒತ್ತು ಕೊಡ್ತಾ ಇದೀವಿ ನಾವು. ಕೆಲವು ರೂಮ್ಸ್ ಹಾಳಾಗಿದ್ದಾವೆ, ಬರೆದು ಹಾಕಿದ್ದೀವಿ ಬಿ ಒಗೆ, ಇನ್ನೊಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಗೆಲ್ಲ ಬರೆದು ಹಾಕಿದ್ದೀವಿ. ಕೆಲವು ರೂಮ್ಗಳು ರಿಪೇರಿಗೆ ದುಡ್ಡು ಬಂದಿದೆ, ಸದ್ಯದಲ್ಲಿ ರಿಪೇರಿ ಆಗುತ್ತೆ. ಆಮೇಲೆ ನಗರಸಭೆ ಫಂಡಲ್ಲಿ ನಾನು ಈಗ ಹೇಳ್ದಂಗೆ ಆಯವ್ಯಯ ಬಜೆಟಲ್ಲಿ ನಮ್ಮ ಶಾಲೆಗೆ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡೋ ವ್ಯವಸ್ಥೆನೂ ಬೇಕು ಅಂತೇಳಿ ಕೇಳ್ಕೊಳೋ ಹೊತ್ತಿಗೆ ಮಾಡಿಕೊಟ್ಟಿದ್ದಾರೆ. ಅನುಮೋದನೆ ಆಗಿದೆ. ಈಗ ಆಯಾ ಬಜೆಟಲ್ಲಿ ಅನುಮೋದನೆ ಆಗಿದೆ. ಅನುಮೋದನೆ ಆಗಿದ್ದು ಈ ವರ್ಷದಲ್ಲಿ ಮುಗಿಸೋ ಕೆಲಸ ಅಂತೂ ಮಾಡ್ತೀನಿ. ಅದರಿಂದ ಬಿದ್ದು ಶಿಕ್ಷಣಕ್ಕೆ ಒತ್ತು ಕೊಡ್ತಾಯಿದ್ದೀವಿ. ಏಕೆ ಅಂದರೆ ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಆಮೇಲೆ ಜನಗಳು ಇದಕ್ಕೆ ಸಹಕಾರ ಮಾಡಬೇಕು. ದಿನ ಬೆಳಗ್ಗೆ ಆದರೆ ನಮ್ಮ ಸರ್ಕಾರದಿಂದ ಇವತ್ತು ದಿನ ಬೆಳಗ್ಗೆ ಆದರೆ ಬೆಳಗ್ಗೆ ಶಾಲೆಗೆ ಮಕ್ಕಳು ಬಂದ ತಕ್ಷಣ ಒಂದು ಗ್ಲಾಸ್ ಹಾಲು ಕೊಡ್ತಾರೆ. ಮಧ್ಯಾಹ್ನ ಬಿಸಿ ಊಟ ಕಾರ್ಯಕ್ರಮ ಇದೆ, ನೀಟಾಗೆಲ್ಲ ವ್ಯವಸ್ಥೆ ಇದೆ. ಗೌರ್ಮೆಂಟ್ ಶಾಲೆನ ಜನಗಳು ಸಮೇತ ಯೂಸ್ ಮಾಡ್ಕೊಬೇಕು. ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನೆಲ್ಲ ಗೌರ್ಮೆಂಟ್ ಶಾಲೆಗೆ ಸೇರಿಸಿ. ಒಳ್ಳೆ ಮುಂದಿನ ದಿನಗಳಲ್ಲಿ ಬರೋ ಸಾಲಿನಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ಪ್ರಯತ್ನ ಅಂತೂ ನಾನು ಮಾಡ್ತೀನಿ. ಇಂಗ್ಲೀಷ್ ಮೀಡಿಯಮ್ಮು ಥರ ಪ್ರಯತ್ನನೂ ಮಾಡ್ತಾಯಿದ್ದೀವಿ ಗವನಹಳ್ಳಿ ಶಾಲೆಗೆ. ಸದ್ಯಕ್ಕೆ ಇಷ್ಟೆಲ್ಲ ಕಾಮಗಾರಿಕೆ ಮಾಡ್ತಾಯಿದ್ದೀವಿ ಶಾಲೆಗಾಗಿ.
Yes sir.
ಊರಲ್ಲಿ ಏನು ದೇವಸ್ಥಾನಗಳೇನು ಸ್ವಚ್ಛವಾಗಿ ಒಳ್ಳೆ ಪೂಜೆ ಎಲ್ಲ ನಡ್ಕೊಂಬರ್ತವೆ. ಊರಿಗೆ ಮುಖ್ಯವಾದ ದೇವಸ್ಥಾನ ಶಾಲೆ ಅಂತೇಳಿ ನನ್ನ ಅಭಿಪ್ರಾಯ. ಶಾಲೆಗೆ ಒತ್ತು ಕೊಡ್ತಾಯಿದ್ದೀವಿ.
Yes sir. Sir, ನೀವು ಬೀದಿ ದೀಪಗಳ ಒಂದು ವ್ಯವಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಬೀದಿ ದೀಪದ ವ್ಯವಸ್ಥೆ ಅನ್ನೋದಕ್ಕಿಂತ ನನ್ನ ವಾರ್ಡಲ್ಲಿ ಬೀದಿ ದೀಪ ಇವತ್ತು ಒಂದು ಸ ಪ್ರತಿ ಮನೆ ಮನೆಗೂ ನನ್ನ ನಂಬರ್ ತಲುಪಿಸಿದ್ದೀನಿ. ಏನೇ ಅವ್ರ ಮನೇಲಿ ಸಮಸ್ಯೆ ಇದ್ದರೆ, ಬೀದಿ ದೀಪದ ಸಮಸ್ಯೆ ಆಗಿರ್ಬೋದು, ಡ್ರೈನೇಜ್ ಸಮಸ್ಯೆ ಆಗಿರ್ಬೋದು, ಮತ್ತೊಂದು ಇರ್ಬೋದು, ಏನು ಸಮಸ್ಯೆ ಆದರೂ ಸಮೇತ ನನಗೆ ಫೋನ್ ಮಾಡ್ತಾರೆ. ಇಮಿಡಿಯೇಟು ಬೀದಿ ದೀಪ ರಿಪೇರಿ ಮಾಡಿಸೋದಾಗಲಿ, ಹೊಸದನ್ನು ಅಳವಡಿಸೋದಾಗಲಿ ಇಮಿಡಿಯೇಟ್ ಮಾಡ್ತಾಯಿದ್ದೀವಿ ಅವತ್ತವತ್ತೇ. ಇವತ್ತು ಫೋನ್ ಮಾಡಿದ್ರೆ ಇವತ್ತು ಸಂಜೆನೇ ಮಾಡಿಸೋ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮಲ್ಲಿ ಎನ್ ಎಚ್ ಏನು ನಿಮಗೆ ಮುಂಚೆ ಹೇಳಿದೆ, ಎನ್ ಎಚ್ ಕೋವಿಡ್ ನೈನ್ಟೀನ್ ಟ್ವೆಂಟಿಲಿ ಏನು ಎನ್ ಎಚ್ ಆದೋಗಿದ್ದು ಕೆಲಸ ಮಾಡ್ತಾಯಿದ್ರು. ಆ ಟೈಮಲ್ಲೆಲ್ಲ ಬೀದಿ ದೀಪ ಇಲ್ದಂಗಾಗಿತ್ತು. ಸ್ಟ್ರೀಟ್ ಲೈಟ್ಗಳು, ಸೆಂಟ್ರ್ ಸ್ಟ್ರೀಟ್ ಲೈಟ್ಗಳು ಸೆಂಟ್ರ್ ಪೋಲ್ ಇರಲಿಲ್ಲ ಡಿವೈಡ್ರಲ್ಲಿ. ಈಗ ಕಳೆದ ಎರಡು ಮೂರು ವರ್ಷದಿಂದ ಸತತ ಪ್ರಯತ್ನ ಮಾಡಿ ಪ್ರತಿ ಮೀಟಿಂಗಲ್ಲೂ ನಗರಸಭೆಯಲ್ಲಿ ಮಾತಾಡಿ ಸತತ ಪ್ರಯತ್ನ ಮಾಡಿ ಬೀದಿ ದೀಪ ಅಳವಡಿಕೆ ಆಗ್ತಾಯಿದೆ. ಈಗ ಆಲ್ರೆಡಿ ನಗರಸಭೆ ಫಂಡಲ್ಲಿ ಇಡ್ಸೋ ವ್ಯವಸ್ಥೆ ಮಾಡಿದ್ದೀವಿ. ಬೇರೆ ಅಧಿಕಾರಿಗಳಿಗೆಲ್ಲ ಕೇಳ್ಕೊಂಡು ಮಾಡ್ಕೊಂಡು ಎಲ್ಲ ನಗರಸಭೆ ವ್ಯವಸ್ಥೆ ಅಧಿಕಾರಿಗಳಿಗೆ ಹೇಳಿ ಬೀದಿ ದೀಪ ಎಲ್ಲ ಅಳವಡಿಸೋ ಕೆಲಸ ಆಗ್ತಾ ಇದೆ ಆಗ್ತಾಯಿದೆ. ಈಗ ಆಲ್ರೆಡಿ ಕಾಮಗಾರಿಕೆ ಚಾಲ್ತಿಯಲ್ಲಿದೆ, ಸೆಂಟ್ರ್ ಪೋಲ್ ಆಗ್ತಾಯಿದ್ದಾರೆ.
Yes sir.
ಇನ್ನು ಒಂದು ತಿಂಗಳೊಳಗಾಗಿ ಅದನ್ನು ಆನ್ ಮಾಡೋ ವ್ಯವಸ್ಥೆನ ಮಾಡ್ತಾರೆ, ನಗರದ ಜನಕ್ಕೆ ಅರ್ಪಣೆ ಮಾಡ್ತಾರೆ. ಊರಿಂದು ನಮ್ಮ ಕೆ ಎಮ್ ರೋಡ್ ಏನಿದೆ ನಮ್ಮ ಸಿಟಿಗೆ ಹೆಬ್ಬಾಗ್ಲಿದ್ದಂಗೆ. ಕೆ ಎಮ್ ರೋಡ್ ಅಂದರೆ ಕಡೂರು ಮಂಗಳೂರು ರೋಡು, ಕಡೂರಿಂದ ಬರ್ತಾ ಕಣಿವೆ ಅಪ್ಪಿಂದ ಹೆಬ್ಬಾಗ್ಲು, ಈ ಕಡೆ ಮಂಗಳೂರಿಂದ ಬರ್ತಾ ನಮ್ಮ ರಾಂಪುರ ಸರ್ಕಲ್ಲಿಂದ ಹೆಬ್ಬಾಗ್ಲು. ಲೈಟ್ ಇಲ್ದಲೇ ಹಾಳು ಬಿದ್ದಿತ್ತು, ಟೂರಿಸಮ್ಮಿಗೆ ಹೆಸರುವಾಸಿಯಾಗಿದೆ ನಮ್ಮ ಏರಿಯಾ. ಆದರೆ ಹೆಬ್ಬಾಗ್ಲಿಗೆ ಬಂದಿದ್ದೆ ನೈಟು ಕತ್ಲಲ್ಲಿ ಅಪಘಾತ ಆಗೋದು ಜಾಸ್ತಿ ಸಂಭವಿಸೋವು ನಾವು ಕಣ್ಣಾರೆ ನೋಡಿದ್ದೀವಿ. ನಮ್ಮಲ್ಲೂ ಕೆಲವು ಅಪಘಾತ ಆಗಿದೆ. ಆದಾಗೆಲ್ಲ ನಾವು ಹ್ಯಾಂಡ್ಲ್ ಮಾಡಿ ಮಾಡಿ ಈಗ ಬೀದಿ ದೀಪ ಥರ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೊಂದು ತಿಂಗಳಿಗೆ ಬೀದಿ ದೀಪ ಜನಕ್ಕೆ ಅರ್ಪಣೆ ಮಾಡ್ತೀವಿ, ಬೆಳಕಂತೂ ಚೆಲ್ತೀವಿ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಆರೋಗ್ಯಕ್ಕಾಗಿ ಹೇಗೆ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಆರೋಗ್ಯದ್ದು ಕೆಲಸ ಅಂದರೆ ಲಾಸ್ಟ್ ಟೈಮು ನೀವು ನೋಡಿರ್ಬೋದು, ಡೆಂಗ್ಯೂ ಎಲ್ಲ ಉಲ್ಬಣ ಆಗಿತ್ತು.
ಡ್ರೈನೇಜ್ ಕ್ಲೀನಿಂಗ್ ಇದ್ದೇ ಇರ್ಬೋದು, ನಮ್ಮ ಪೌರ ಕಾರ್ಮಿಕರು ಸಹಕಾರದಿಂದ ಡ್ರೈನೇಜ್ ಕ್ಲೀನ್ ಮಾಡಿಸೋದು, ರಾಸಾಯನಿಕ ಸಿಂಪಡಣೆ ಎಲ್ಲ ಮಾಡಿಸೋದು, ಜನಗಳ ಆರೋಗ್ಯ ತಪಾಸಣೆ ಎಲ್ಲ ಮಾಡಿಸೋ ಕೆಲಸ ಎಲ್ಲ ಮಾಡಿ ಜನಗಳ ಆರೋಗ್ಯನೂ ಕಾಪಾಡೋ ವ್ಯವಸ್ಥೆಯಲ್ಲೂ ಆದ್ಯತೆ ಕೊಟ್ಟು ಎಲ್ಲ ಕೆಲಸನೂ ಮಾಡಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ವಾರ್ಡ್ ನಂಬರ್ ಒಂಬತ್ತು ನಗರಸಭೆಯ ವ್ಯಾಪ್ತಿಯಲ್ಲಿ ಇನ್ನೂ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕಾಗಿದೆ, ಸಮಗ್ರ ಅಭಿವೃದ್ಧಿಗಾಗಿ ನೀವು ಏನೇನು ಯೋಜನೆಗಳನ್ನು ಹಾಕೊಂಡಿದ್ದೀರಿ?
ಈಗಾಗಲೇ ಮುಂಚೆ ಹೇಳ್ದಂಗೆ road, drain, U G D, street light ಆಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಜನ ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಎಲ್ಲದೂ ಮುಂದುವರೆದ ಭಾಗದಲ್ಲೂ ಕಾಮಗಾರಿಕೆ ಹಮ್ಮಿಕೊಂಡಿದ್ದೀವಿ. ಈಗ ಆಲ್ರೆಡಿ ಆಯಾ ಬಜೆಟಲ್ಲಿ ಮುಂದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ನಮ್ಮವು ಕೆಲವು ಕಾಂಕ್ರೀಟ್ ರೋಡ್ಗಳಿದ್ದಾವೆ, ಕೆಲವು ಟಾರ್ ರೋಡ್ಗಳಿದ್ದಾವೆ. ಆಮೇಲೆ ಸ್ಪೆಷಲ್ ಗ್ರ್ಯಾಂಟು ನಮ್ಮ ಶಾಸಕರು ಸ್ಪೆಷಲ್ ಗ್ರ್ಯಾಂಟ್ ತಂದಿದ್ದಾರೆ ನಗರಕ್ಕಾಗಿ, ಮೂಲ ಸೌಕರ್ಯ, ಮೂಲ ರೋಡ್ಗಳನ್ನು ಡೆವಲಪ್ಮೆಂಟ್ ಮಾಡೋಕ್ಕಾಗಿ ಟೂರಿಸಮ್ಗೆ ಒತ್ತು ಕೊಟ್ಟಿದ್ದಾರೆ. ಅದಕ್ಕಾಗಿ ಈಗ ನಮ್ಮ ವಾರ್ಡಿಗೂ ಒಂದು ಮೂವತ್ತೈದು ಲಕ್ಷ ರೂಪಾಯಿ ರೋಡನ್ನು ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ಬಾಪು ಜಗಜೀವನ್ ರಾಮ್ ಸಮುದಾಯ ಭವನ ಇದೆ, ಅಲ್ಲಿಗೊಂದು ರೋಡ್ ಹಾಕ್ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಶ್ರೀನಿವಾಸ ನಗರದಲ್ಲಿ ಫಾರೆಸ್ಟ್ ಕ್ವಾರ್ಟರ್ಸ್ ಇದೆ, ಅಲ್ಲಿ ಕಳೆದ ಮೂರು ನಾಲ್ಕು ವರ್ಷದಿಂದ ರೋಡಿಂದು ಸಮಸ್ಯೆ ಇದೆ, ಅಲ್ಲಿಗೂ ರೋಡ್ ಹಾಕ್ಕೊಡೋ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಈ ಡ್ರೈನು ರೋಡು ಎಲ್ಲ ಮುಂದುವರೆದ ಭಾಗ ಇದ್ದೇ ಇದೆ. ಶಾಲೆ ಶೌಚಾಲಯ ಹೇಳಿದ್ನಲ್ಲ, ಅದು ಮುಂದುವರೆದ ಭಾಗದ್ದು ಅದು ಒಂದಿದೆ. ಇಂಥ ಕೆಲಸ ಎಲ್ಲ ಅಂದ್ಕೊಂಡಿದ್ದೀವಿ. ಆಮೇಲೆ ಶಾಲೆಗೆ ಆದಷ್ಟು ನೀರಿನ ವ್ಯವಸ್ಥೆ ಎಲ್ಲ ಇರಲಿಲ್ಲ. ಅಂಗನವಾಡಿ ಶಾಲೆ ಒಂದೇ ಬೌಂಡ್ರಿಲಿ ಇರೋದ್ರಿಂದ ನೀರಿನ ವ್ಯವಸ್ಥೆ ಎಲ್ಲ ಇರಲಿಲ್ಲ. ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಡೋ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ.
ಮುಂದಿನ ನಿರ್ಮಾಣಗಳಲ್ಲಿ ಅವು ಆಗ್ತವೆ ಅನ್ನುವಂಥದ್ದು.
ಆಗುತ್ತೆ. ಅದೇ ರೀತಿ ಈ ವಸತಿ ಸೌಲಭ್ಯ ವ್ಯವಸ್ಥೆ ಏನಿದೆ, ಈಗ ಹತ್ತನ್ನೆರಡು ವರ್ಷದಿಂದ ಜನಗಳಿಗೆ ಹಂಚೋ ಕೆಲಸ ಮಾಡಿಲ್ಲ. ನಮ್ಮ ವಾರ್ಡಲ್ಲಿ ವಸತಿ ರಹಿತರು ಸುಮಾರು ಜನ ಇದ್ದಾರೆ. ನಮ್ಮ ಹತ್ರ ಕೇಳ್ಕೊಂಬಂದವರಿಗೆಲ್ಲ ಈಗ ನಮ್ಮ ವಾರ್ಡಲ್ಲಿ ಪಾರ್ವತಿಪುರ ಅಂತಿದೆ, ಅಲ್ಲಿ ಕಂಬಿಕನಹಳ್ಳಿ ಹಳ್ಳಿಮರ ದೇವಸ್ಥಾನ ಇದೆ, ಅಲ್ಲಿ ಒಂದು ಎರಡು ಎಕರೆ ಹನ್ನೆರಡು ಕುಂಟೆ ಲ್ಯಾಂಡನ್ನು ಮಾರ್ಕ್ ಮಾಡಿದ್ದಾರೆ. ಡಿ ಪಿ ಆರ್ ರೆಡಿ ಆಗ್ತಾಯಿದೆ. ಹತ್ತತ್ರ ಇನ್ನೂರು ಇನ್ನೂರೈವತ್ತು ಮನೆ ಜಿ ಪ್ಲಸ್ ಟು ಮಾದರಿಲಿ ಮಾಡೋ ವ್ಯವಸ್ಥೆ ಇದೆ. ವಸತಿ ರಹಿತರಿಗೆಲ್ಲ ಕೊಡೋ ವ್ಯವಸ್ಥೆನೂ ಇದೆ. ನಗರದ ಜನತೆಗೆ ಸೇರಿ ಪ್ಲಸ್ ನನ್ನ ವಾರ್ಡ್ ಜನತೆಗೆ ಒತ್ತು ಕೊಟ್ಟು ಸ್ವಲ್ಪ ಕೊಡಿಸೋ ವ್ಯವಸ್ಥೆನೂ ಮಾಡ್ತಾಯಿದ್ದೀನಿ. ಮುಂದಕ್ಕೆ ಮಾಡ್ತೀವಿ ಅದನ್ನೆಲ್ಲ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಮ್ಮ ಭಾಗದ ಶಾಸಕರು ಈ ಒಂದು ವಾರ್ಡ್ ನಂಬರ್ ಒಂಬತ್ತರಿಗೆ ಆಗಿರ್ಬೋದು, ನಗರಸಭೆಗೆ ಆಗಿರ್ಬೋದು, ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ?
ನಮ್ಮ ಜನಪ್ರಿಯ ಶಾಸಕರಾದ ತಮ್ಮಯ್ಯಣ್ಣನವ್ರ ಬಗ್ಗೆ ನಾನು ಹೇಳಲಿಕ್ಕೆ ಏನು ಈ ಇಷ್ಟಪಡೋದ್ಕಿಂತನೂ ನಿಮಗೆ ಗೊತ್ತಿರ್ಬೋದು, ದಿನ ಬೆಳಗ್ಗೆ ಆದರೆ ಅವರು ನಾನಾ ರೀತಿ ಗುದ್ಲಿ ಪೂಜೆಗಳು ಮಾಡ್ತಾಯಿರ್ತಾರೆ. ನಿನ್ನೆ ಇನ್ನೂ ಒಂದು ಗುದ್ಲಿ ಪೂಜೆ ಮಾಡಿದ್ದಾರೆ. ಮಲ್ಲೇನಹಳ್ಳಿ ತರೀಕೆರೆ ಗುದ್ಲಿ ಪೂಜೆ ಮಾಡಿದ್ದಾರೆ. ಮಲ್ಲೇನಹಳ್ಳಿ ತರೀಕೆರೆ ಗುದ್ಲಿ ಪೂಜೆ ಮಾಡಿದ್ದಾರೆ. ಆರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿ, ಏನು ಎಲ್ಲೆಲ್ಲಿ ರೋಡಿಂದು ಡಾಂಬರೀಕರಣ ಆದ್ಯತೆ ಇದೆ ಅಲ್ಲೆಲ್ಲ ಮಾಡಿಸಿ ಒಳ್ಳೆ ರೋಡ್ ಮಾಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಕೆಲವು ಹದಿನೈದು ಇಪ್ಪತ್ತು ವರ್ಷದಿಂದ ರೋಡೇ ಕಂಡಿರಲಿಲ್ಲ ಅಂಥ ಹಳ್ಳಿಗಳಿಗೆ ಕಾಂಕ್ರೀಟೀಕರಣ ಮಾಡಿಸ್ತಾ ಇದ್ದಾರೆ. ಆಮೇಲೆ ಈಗಾಗಲೇ ಹೇಳ್ದಂಗೆ ಸ್ಪೆಷಲ್ ಗ್ರ್ಯಾಂಟ್ ಹತ್ತು ಕೋಟಿ ಮುಖ್ಯಮಂತ್ರಿಗಳ ಕೈಲಿ ಬಿಡುಗಡೆ ಮಾಡಿಸಿ ಸ್ಪೆಷಲ್ ಗ್ರ್ಯಾಂಟು ನಗರಕ್ಕೆ ಟೂರಿಸಮಿಗಾಗಿ, ಟೂರಿಸಮ್ ಜಾಸ್ತಿ ಬರ್ತಾರೆ ಅಂಥೇಳಿ ಊರಿನ ಹೆಬ್ಬಾಗ್ಲುಗಳಲ್ಲಿ ಏನೇನು ಟಾರ್ ರೋಡ್ಗಳು ಎಲ್ಲ ಹಾಳಾಗಿದ್ದಾವೆ ಅಂಥ ರೋಡ್ಗಳನ್ನೆಲ್ಲ ಸರಿ ಮಾಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಭಾಗಕ್ಕೆ ಮುಂಚೆನೇ ಹೇಳ್ದಂಗೆ ನಮಗೆ ನೀರಿನ ವ್ಯವಸ್ಥೆ ಸಾಕಷ್ಟು ಇತ್ತು.
ಉಲ್ಬಣ ಆಗಿತ್ತು ಸಾಕಷ್ಟು. ಆ ನೀರಿನ ವ್ಯವಸ್ಥೆಗಾಗಿ ನಮಗೆ ಸ್ಪೆಷಲಾಗಿ ಬೋರನ್ನು ಕೊಡಿಸ್ಕೊಡೋ ವ್ಯವಸ್ಥೆ ಮಾಡಿ ಪೈಪ್ಲೈನ್ ಎಲ್ಲ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೆ ಸದಾ ನಾವು ಚಿರಋಣಿಯಾಗಿರ್ತೀವಿ. ಎಮ್ ಎಲ್ ಎ ಅವರು ನಮ್ಮ ಶಾಸಕರು, ನಮ್ಮ ಹೆಮ್ಮೆ ಅಂತಲೇ ಅನ್ಬೋದು. ಅಭಿವೃದ್ಧಿ ಅಂದರೆ ನಮ್ಮ ಎಚ್ ಡಿ ತಮ್ಮಯ್ಯಣ್ಣ, ತಮ್ಮಯ್ಯಣ್ಣ ಅಂದರೆ ಅಭಿವೃದ್ಧಿ ಅಂತಲೇ ಹೇಳ್ಬೋದು. ಚಿಕ್ಕಮಗಳೂರು ಲೆಕ್ಕದಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಏನೇನು ಕೆರೆಗಳಾಗಲಿ, ಪಾರ್ಕ್ ಆಗಲಿ, ಸ್ಟೇಡಿಯಂ ಆಗಲಿ ಎಲ್ಲ ಏನು ಹಾಳು ಹಾಳ್ಗೆಡವಿದ್ರು. ಅಧಿಕಾರಿಗಳಿಂದಾಗಿತ್ತ, ರಾಜಕಾರಣಿಗಳಿಂದಾಗಿತ್ತ, ಕಾಂಟ್ರಾಕ್ಟರ್ಗಳಿಂದಾಗಿತ್ತ ಗೊತ್ತಿಲ್ಲ, ಎಲ್ಲ ಹಾಳುಗೆಡವ ವ್ಯವಸ್ಥೆ ಮಾಡಿದರು. ಈಗ ಪ್ರತಿಯೊಂದು ಕಾಮಗಾರಿಕೆಯನ್ನು ಸ್ಟೇಡಿಯಮ್ಮಿಂದಾಗಲಿ, ಸ್ಟೇಡಿಯಮ್ಮಿಗೆ ಒಂದು ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದಾರೆ ಫಂಡಲ್ಲಿ.
ಎಸ್ ಸರ್,
ಸ್ಟೇಡಿಯಮಿಂದ ಐದು ಕೋಟಿ ಬಿಡುಗಡೆ ಮಾಡಿಸಿ ಯುವಕರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸ್ಪೋರ್ಟ್ಸ್ಮ್ಯಾನ್ಗಳಿಗೆ ಏನು ಬೇಕು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರು ಬಂದು ಯಾವುದಾದ್ರು ಕೋಚಿಂಗು ಪ್ರಾರಂಭ ಮಾಡ್ಕೊಬೋದು. ದಿನ ಕ್ರೀಡಾಪಟುಗಳಿಗೆ ಎಲ್ಲ ವ್ಯವಸ್ಥೆ ಮಾಡೋ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ಅಭಿವೃದ್ಧಿ ಕಾರ್ಯದಲ್ಲಿ ನಮ್ಮ ಶಾಸಕರು ನಮಗೆ ಭಾಳ ಅನುಕೂಲ ಮಾಡ್ತಾಯಿದ್ದಾರೆ. ನಗರದ ಜನತೆಗೆ ಸ್ವಚ್ಛತೆಯಲ್ಲಿ ಇನ್ನೂ ಹೆಚ್ಚಾಗಿ ಅನುಕೂಲ ಮಾಡ್ತಾಯಿದ್ದಾರೆ. ಸ್ವಚ್ಛತೆಗೂ ಆದ್ಯತೆ ಕೊಡ್ತಾಯಿದ್ದಾರೆ ಅವರು. ಟೂರಿಸಮಿಗೆ ಆದ್ಯತೆ ಕೊಡ್ತಾಯಿದ್ದಾರೆ. ಗಿರಿ ಭಾಗದಲ್ಲಿ, ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಭಾಗದಲ್ಲಿ, ಆಮೇಲೆ ನಾರ್ಕಂತೆ ಮಠ ಅಂತೇಳಿದೆ, ಅಲ್ಲೆಲ್ಲ ರೋಡೇ ಇರಲಿಲ್ಲ. ಕಳೆದ ರೋಡೇ ಕಂಡಿರಲಿಲ್ಲ ಬಿಡಿ ಜನ. ಇಷ್ಟು ದಿನ ಇದ್ದ ಮಾಜಿ ರಾಜಕಾರಣಿಗಳು ಏನೂ ಮಾಡಿರಲಿಲ್ಲ. ಈಗ ನಮ್ಮ ಎಮ್ ಎಲ್ ಎ ಅವ್ರು ಬಂದು ಎರಡು ವರ್ಷಕ್ಕೆ ಇಂಥ ಸುಮಾರು ರೋಡ್ಗಳನ್ನು ಕಾಂಕ್ರೀಟೀಕರಣ ಮಾಡಿ ಅಭಿವೃದ್ಧಿ ಪಡಿಸಿದ್ದಾರೆ. ಒಳ್ಳೆ ಕೆಲಸಗಳಂತೂ ಆಗ್ತಾಯಿದೆ, ನುಡಿದಂತೆ ನಡೀತಾ ಇದ್ದಾರೆ. ಇನ್ನೂ ಮುಂದುವರೆದು ನಮ್ಮ ಎಮ್ ಎಲ್ ಎ ಅವ್ರದ್ದು ಅಭಿವೃದ್ಧಿ ಕಾರ್ಯ ಕೆಲಸಗಳ ಬಗ್ಗೆ ಹೇಳಬೇಕು ಅಂದರೆ, ಈಗ ಕಳೆದ ಕೋವಿಡ್ ನೈನ್ಟೀನಲ್ಲಿ ಏನು ಗುದ್ಲಿ ಪೂಜೆ ಆಗಿತ್ತು, ಮೆಡಿಕಲ್ ಇನ್ಸ್ಟಿಟ್ಯೂಟ್ ಎಲ್ಲ ಆಗ್ತಾಯಿದೆ ನಮ್ಮ ಭಾಗದಲ್ಲಿ, ಚಿಕ್ಕಮಗಳೂರು ಕ್ಷೇತ್ರದಲ್ಲಿ. ಆ ಮೆಡಿಕಲ್ ಕಾಲೇಜಿಗೆ ಹಿಂದೆ ಇದ್ದಿದ್ದ ಸರ್ಕಾರ ಏನು ಅನು ಅನುದಾನ ಬಿಡುಗಡೆ ಮಾಡಿತ್ತು, ಮುಂದುವರೆದ ಭಾಗ ಏನು ಕೆಲಸ ಆಗಬೇಕು, ನೂರೈವತ್ತು ಇನ್ನೂರು ಕೋಟಿ ರೂಪಾಯಿ ಈಗಲೂ ಬಿಡುಗಡೆ ಮಾಡಿಸಿ, ಅವಾಗವಾಗಲೇ ಟೆಂಡ್ರ್ ಪಾಸ್ ಮಾಡಿಸಿ ಗುತ್ತಿಗೆದಾರರಿಗೆ ದುಡ್ಡನ್ನು ಬಿಡುಗಡೆ ಮಾಡಿಸೋದ್ರಲ್ಲೆಲ್ಲ ಅನುಕೂಲ ಮಾಡ್ಕೊಂತ ಜನಗಳಿಗೆ ಮೆಡಿಕಲ್ ಕಾಲೇಜ್ ಇನ್ಸ್ಟಿಟ್ಯೂಟು ಏನಾಗ್ತಾಯಿದೆ ಅದನ್ನು ಲೋಕಾರ್ಪಣೆ ಮಾಡೋದಕ್ಕೆ, ಏನು ಬೇಗ ಲೋಕಾರ್ಪಣೆ ಮಾಡೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಕಾರ್ಯಕ್ರಮ ಕಾರ್ಯಗಳನ್ನೆಲ್ಲ ಮಾಡಿಸ್ತಾ ಮುಂದುವರೆದುಕೊಂಡಿದ್ದಾರೆ. ಮೊನ್ನೆ ಇನ್ನು ಚಿಕ್ಕಮಂಗ್ಳೂರಲ್ಲಿ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಿದರು. ಒ ಪಿ ಡಿ ಒಂದು ಓಪನ್ ಆಯಿತು. ಒ ಪಿ ಡಿ ಓಪನ್ ಮಾಡೋ ಕೆಲಸನೂ ಮಾಡಿ ಡಾಕ್ಟ್ರುಗಳು ತಂಬಬೇಕು, ವಿದ್ಯಾರ್ಥಿಗಳು ತಂಬಬೇಕು, ಎಲ್ಲದನ್ನು ನಮ್ಮ ಜನಪ್ರಿಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಎಲ್ಲ ಕಾರ್ಯದಲ್ಲೂ ಮುಂದುವರಿಸ್ತಾ ಇದ್ದಾರೆ. ಅನುಕೂಲ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ.
ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಸರ್. Yes sir. Sir, ಇನ್ನು ಕಾಂಗ್ರೆಸ್ ಸರ್ಕಾರ ಅಂದರೆ ಒಂದು ರಾಜ್ಯ ಸರ್ಕಾರ ತಂದಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಒಂದು ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನ ಏನು ಹೇಳ್ತಾರೆ ಸರ್ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ?
ಐದು ಗ್ಯಾರಂಟಿ ಯೋಜನೆ ಹೇಳಬೇಕು ಅಂದರೆ ನಮ್ಮ ಸಿದ್ದರಾಮಯ್ಯರವರು ಸಿದ್ದರಾಮಯ್ಯನವ್ರ ಸರ್ಕಾರ ಏನಿದೆ, ನುಡಿದಂತೆ ನಡೆದ ಸರ್ಕಾರ ಅಂತಲೇ ಇಡೀ ದೇಶದಲ್ಲಿ ಹೆಸರುವಾಸಿಕೆಯಾಗಿದೆ. ನುಡಿದಂತೆ ನಡೆದ ಸರ್ಕಾರ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವಕರಿಗೆ ಯುವ ನಿಧಿ ಆಗಿರ್ಬೋದು. ಶಕ್ತಿ ಯೋಜನೆ ಬಂದ್ಬಿಟ್ಟು ಮಹಿಳೆಯರು ತಾಯಂದರು ಓಡಾಡ್ತಾರೆ. ಒಬ್ಬ ಹೆಣ್ಮಗಳು, ಉದಾಹರಣೆ ಒಬ್ಬ ಹೆಣ್ಮಗಳು ಎಲ್ಲೋ ಬೆಂಗಳೂರಿಗೆ ಕೊಟ್ಟಿದ್ದಾರೆ ಚಿಕ್ಕಮಂಗ್ಳೂರಿಂದ ಅಂದರೆ ವರ್ಷಕ್ಕೆ ಒಂದ್ಸಲಿ ಬರೋದಕ್ಕೂ ಬಸ್ ಚಾರ್ಜ್ ಯೋಚನೆ ಮಾಡಿ ಹಿಂದೆ ಮುಂದೆ ನೋಡೋರು. ಈಗ ನಮ್ಮ ಸಿದ್ದರಾಮಯ್ಯದ ಮಹತ್ವಾಕಾಂಕ್ಷಿ ಯೋಜನೆ ಅಂತಲೇ ಹೇಳ್ಬೋದು ಶಕ್ತಿ ಯೋಜನೆನ. ಆ ಶಕ್ತಿ ಯೋಜನೆ ಆದಮೇಲೆ ತವ್ರ ಮನೆಗೆ ಎರಡು ಮೂರು ಬಾರಿ ಓಡಾಡ್ತಾ ಇದ್ದಾರೆ. ಈಗ ಬೆಂಗಳೂರು, ಮಂಗಳೂರು ದೂರ ಭಾಗದಲ್ಲಿ ಕೊಟ್ಟಿರೋ ಹೆಣ್ಮಕ್ಳಾಗಲಿ ಅವರ ತವ್ರ ಮನೆಗೆ ನಾನಾ ರೀತಿ ನಾನಾ ದಿನಗಳಲ್ಲಿ ಹಬ್ಬ ಹುಣ್ಣಿಮೆಲೆಲ್ಲ ಇಲ್ಲಿಗೆ ಬಂದು ಹಬ್ಬ ಆಚರಿಸೋ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ತೃಪ್ತಿ ಇದೆ ಹೆಣ್ಮಕ್ಳಿಗೆ. ಗ ಗ ಇದು ಇಂಥದ್ದು ನಮ್ಮ ಶಕ್ತಿ ಯೋಜನೆಯಲ್ಲಂತೂ ಹೆಣ್ಮಕ್ಳಿಗೆ ಭಾಳ ಅನುಕೂಲ ಆಗಿದೆ.
ಅನುಕೂಲಕರವಾಗಿದೆ. Yes sir.
ಇನ್ನು ಮುಂದುವರೆದ ಭಾಗ ಎರಡು ಸಾವಿರ ಗೃಹ ಗೃಹಲಕ್ಷ್ಮಿ ಗೃಹಲಕ್ಷ್ಮಿಲಿ ಎರಡು ಸಾವಿರ ಕೊಡ್ತಾಯಿದ್ದಾರೆ. ಬಡವರಿಗಂತೂ ಏನು ನಾವು ಹೇಳ್ತೀವಿ, ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಎಲ್ಲ ಜನಾಂಗದಲ್ಲೂ ಬಡವರು ಇದ್ದೇ ಇದ್ದಾರೆ. ಬಡವರು ನಮ್ಮ ದೇಶನೇ ಬಡ ದೇಶ ಅಂತಲೇ ಹೇಳ್ಬೋದು. ಬಡವರಿದ್ದಾರೆ. ಎಲ್ಲ ಹೆಣ್ಮಕ್ಳುಗಳಿಗೂ ಎರಡು ಸಾವಿರ ರೂಪಾಯಿ ನಮ್ಮ ತಾಯಂದ್ರಿಗೆಲ್ಲ ಅನುಕೂಲ ಆಗ್ತಾಯಿದೆ. ಉದಾಹರಣೆ ಹೇಳಬೇಕು ಅಂದರೆ ಇಲ್ಲಿ ನಮ್ಮ ವಾರ್ಡಲ್ಲೇ ಒಂದು ಅಜ್ಜಿ ಇದೆ. ಅಜ್ಜಿಗೆ ಮಕ್ಕಳು ಮರಿ ಯಾರು ಇಲ್ಲ ನೋಡ್ಕೊಳ ಅಂತಾರು. ಈ ಈ ಹಿಂದೆ ಕರೆಕ್ಟಾಗಿ ಟೈಮ್ ಟು ಟೈಮ್ ಅನ್ನ ತಿಂತಾ ಇರಲಿಲ್ಲ. ನಮ್ದೇನು ಅನ್ನಭಾಗ್ಯ ಯೋಜನೆ ಅಕ್ಕಿ ಕೊಡೋಕ್ಕೆ ಸಿದ್ದರಾಮಯ್ಯನವ್ರು ಶುರು ಮಾಡಿದರು. ಅಲ್ಲಿಂದ ನಾನು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ. ಎರಡು ಸಾವಿರ ರೂಪಾಯಿ ನಮಗೆ ಯಾವಾಗ ಕೊಡೋಕ್ಕೆ ಶುರು ಮಾಡಿದರು, ಬರೀ ಉಪ್ಪು ಉಪ್ಪಿನಕಾಯಲ್ಲಿ ತಿಂತಾಯಿದ್ದು, ಇವತ್ತು ತರಕಾರಿ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ ಅನ್ನೋ ಉದಾಹರಣೆಗಳಿದ್ದಾವೆ. ಎಲ್ಲ ತೃಪ್ತಿ ಇದೆ. ನುಡ್ದಂತೆ ನಡೆದ ಸರ್ಕಾರ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ. ಆಮೇಲೆ ಗ್ಯಾರಂಟಿ ಐದು ಗ್ಯಾರಂಟಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿ ಹೇಳಬೇಕು ಅಂದರೆ ನಂಬರ್ ಒನ್ ಪ್ರಪ್ರಥಮ ಸ್ಥಾನದಲ್ಲಿ ಐದು ಗ್ಯಾರಂಟಿ ಯೋಜನೆನ ಜಾರಿಗೆ ತರೋದ್ರಲ್ಲಿ ಚಿಕ್ಕಮಗಳೂರು ನಂಬರ್ ಒನ್ ಸ್ಥಾನದಲ್ಲಿದೆ. ನಮ್ಮ ಚಿಕ್ಕಮಗಳೂರು ಗ್ಯಾರಂಟಿ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಐದು ಗ್ಯಾರಂಟಿ ಜಿಲ್ಲಾಧ್ಯಕ್ಷರಾಗಿರ್ಬೋದು, ತಾಲೂಕು ಅಧ್ಯಕ್ಷರಾಗಿರ್ಬೋದು, ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಒಳ್ಳೆ ಕೆಲಸ ಮಾಡಿ ಐದು ಗ್ಯಾರಂಟಿನ ಪ್ರತಿ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪೋ ರೀತಿಲಿ ಕೆಲಸ ಮಾಡ್ಕೊಂಡು ಶಾಸಕರನ್ನೆಲ್ಲ ಐದು ಶಾಸಕರು ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಎಲ್ಲ ಜನಗಳಿಗೆ ಐದು ಗ್ಯಾರಂಟಿಯಿಂದ ಅನುಕೂಲ ಆಗ್ತಾಯಿದೆ. ನಮ್ಮ ಸರ್ಕಾರ ಏನಿದ್ರು ಬಡವ್ರ ಪರವಾಗಿರುತ್ತೆ ಅನ್ನೋದಕ್ಕೆ ಈ ಐದು ಗ್ಯಾರಂಟಿನೇ ಕಾರಣ. ನುಡಿದಂತೆ ನಡೆದ ಸರ್ಕಾರ ಅಂತೇನಾದ್ರು ಇದ್ದರೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ, D C M D K Shivakumar ಅವ್ರ ಸರ್ಕಾರ.
ಎಸ್ ಸರ್, ಅದರಲ್ಲಿ ಸರ್ ಈಗ ಗೃಹ ಜ್ಯೋತಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ತಮ್ಮ ಭಾಗದಲ್ಲಿ?
ಗೃಹಜ್ಯೋತಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ಅನ್ನೋದಕ್ಕಿಂತ ನಮ್ಮ ನಾವು ವಾಸ ಮಾಡೋ ಅಕ್ಕಪಕ್ಕದ ಮನೇಲೇ ಕೆಲವು ಟೈಮ್ ಕರೆಂಟ್ ಬಿಲ್ ಇರ್ತಾ ಇರಲಿಲ್ಲ, ಕಟ್ತಾ ಇರಲಿಲ್ಲ. ಈಗ ಕೂಲಿ ಕಾರ್ಮಿಕರು ಭಾಗ ನಮ್ಮದು ಇರೋದು, ಸ್ಲಮ್ಮು ಅನ್ಬೋದು, ಸಿಟಿನೂ ಇದೆ ನಮ್ಮದು, ನಗರನೂ ಇದೆ, ಹಳ್ಳಿ ವಾತಾವರಣನೂ ಇದೆ. ಕೆಲವ್ರ ಹತ್ರ ದುಡ್ಡಿರುತ್ತೆ, ಕೆಲವ್ರ ಹತ್ರ ಇರಲ್ಲ. ಗಂಡ ಕೆಲ್ಸಕ್ಕೆ ಹೋಗಿರ್ತಾರೆ, ಕರೆಂಟ್ ಬಿಲ್ ಕಟ್ಟುವಾಗ ಯಾರೋ ಬಂದು ಫೀಸ್ ಕಿತ್ಕೊಂಡು ಹೋಗಿರ್ತಾರೆ, ಗೊತ್ತಿರಲ್ಲ. ಅಂಥ ಸಮಸ್ಯೆಗಳಿದ್ದಾವೆ. ಆಮೇಲೆ ಈಗ ಹೇಳ್ದಂಗೆ ಕೆಲವರಿಗೆ ಕರೆಂಟ್ ಬಿಲ್ಲಿಗೂ ಕಟ್ಟೋಕ್ಕೂ ಶಕ್ತಿ ಇರಲಿಲ್ಲ. ತಿಂಗ್ಳಿಗೆ ಒಂದ್ಸಲ ಫೀಸ್ ಕಿತ್ಕೊಂಡು ಹೋಗೋರು, ಮತ್ತು ಸಾಲ ಸೂಲ ಮಾಡಿ ಫೀಸ್ ಫೀಸ್ ಹಾಕ್ಸ್ಕೊಳೋರು ದುಡ್ಡು ಕಟ್ಟಿ ಎರಡು ಮೂರು ದಿನ ಕಾಯ್ದು. ಈಗ ಹಂಗೆ ಆಗ್ತಾಯಿಲ್ಲ. ಈಗ ನಮ್ಮ ಏನು ಗೃಹಜ್ಯೋತಿ ಯೋಜನೆ ಬಂತು, ಅವಾಗಿಂದ ಪ್ರತಿ ಮನೆ ಮನೆ ಮನೆಯಲ್ಲೂ ಬೆಳಕು ಚೆಲ್ಲಿದೆ, ಬೆಳಕು ಚೆಲ್ಲಿದೆ ಅಂತಲೇ ಅನ್ಬೋದು.
ಅಲ್ಲಿಂದ ಇಲ್ಲಿವರೆಗೆ ಒಂದು ಮನೇಲಿ ಫೀಸ್ ಕತ್ತಿರ ಕಿತ್ತಿರೋ ಉದಾಹರಣೆನೇ ಇಲ್ಲ ನಮ್ಮ ವಾರ್ಡಲ್ಲಿ, ನಮ್ಮ ಭಾಗದಲ್ಲಿ. ನನಗೆ ಗೊತ್ತಿದ್ದಂಗೆ ಫೀಸ್ ಕಿತ್ತಿರೋ ಉದಾಹರಣೆನೇ ಇಲ್ಲ. ಇಡೀ ಕರ್ನಾಟಕದಲ್ಲೂ ಅಷ್ಟೇ ಅಭಿವೃದ್ಧಿ, ಅಷ್ಟೇ ಅನುಕೂಲ ಆಗಿದೆ ಗೃಹಜ್ಯೋತಿಯಿಂದ.
Yes sir. Sir, ಇನ್ನು ತಮ್ಮ ಭಾಗದ ಯುವಕರು, ವಿದ್ಯಾರ್ಥಿಗಳು ಈ ಯುವ ನಿಧಿ ಒಂದು ಸ್ಕೀಮನ್ನು ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ಸರ್ ಅವ್ರಿಗೆ?
ಯುವನಿಧಿ ಸ್ಕೀಮು ಐದು ಗ್ಯಾರಂಟಿ ಯೋಜನೆಯಲ್ಲಿ ಯುವನಿಧಿ ಸ್ಕೀಮು ಒಂದು ಅತ್ಯಮೂಲ್ಯವಾದ ಸ್ಕೀಮು ಅಂತಿರ್ಬೋದು. ಯುವಕರಿಗೆ ಪ್ರೋತ್ಸಾಹನೆ ಅಂತೇಳಿ ಅನ್ಬೋದು ಅದನ್ನು. ಏಕೆಂದರೆ ಇವತ್ತು S L C, P U C, degree ಓದಿರ್ತಾರೆ, ಕೆಲಸ ಹುಡುಕ್ತಿರ್ತಾರೆ. ಕೆಲಸ ಹುಡ್ಕಕ್ಕೆ ಒಂದು ಬಸ್ ಫೇರ್ ಆಗಲಿ, ಇಲ್ಲ ಅರ್ಜಿ ಹಾಕಕ್ಕೆ ಆನ್ಲೈನಲ್ಲಿ ಅರ್ಜಿ ಹಾಕಕ್ಕೆ ಒಂದು ಸಣ್ಣ ಅಮೌಂಟ್ ಆಗಲಿ ಇರೋದಿಲ್ಲ ವಿದ್ಯಾರ್ಥಿಗಳಿಗೆ. ಆಗ ಹಾಗಾಗಿ ಕೆಲವು ವಿದ್ಯಾರ್ಥಿಗಳು ಕೆಲಸ ಮಾಡ್ದಲೇ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ವೇಸ್ಟಾಗಿ ಮನೇಲಿ ಕೂರೋದ್ರ ಬದಲು ಇವತ್ತು ಏನು ಡಿಗ್ರಿ ಹೋಲ್ಡರ್ಸಿಗೆ ಮೂರು ಸಾವಿರ, I T I ಡಿಪ್ಲೊಮಾದವರಿಗೆ ಒಂದೂವರೆ ಸಾವಿರ ಕೊಡ್ತಾಯಿದ್ದಾರೆ. ಅವರು ವಿದ್ಯಾಭ್ಯಾಸದ ನಂತರ ಅವ್ರಿಗೆ ಅನುಕೂಲ ಆಗ್ತಾನೆ ಇದೆ. ಪ್ರತಿಯೊಬ್ಬರು ಪ್ರತಿಯೊಂದು ಇಂಟರ್ವ್ಯೂನು ಅಟೆಂಡ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಆನ್ಲೈನ್ ಅರ್ಜಿನೂ ಫೀಸ್ ಕಟ್ಟಿ ಅವ್ರ ಸ್ವಂತ ಫೀಸು ಮನೆಯವ್ರಿಗೆ ಕೇಳ್ದಂಗೆ ಸ್ವತಃ ಅವರೇ ಫೀಸ್ ಕಟ್ಟಿ ಆನ್ಲೈನು ಇಂಟರ್ವ್ಯೂನು ಅಟೆಂಡ್ ಮಾಡ್ತಾಯಿದ್ದಾರೆ. ಹಂಗಾಗಿ ಯುವಕರಿಗೆ ಸಬಲೀಕರಣಕ್ಕಂತೂ ಅನುಕೂಲ ಆಗಿದೆ. ಯುವಕರು ತಮ್ಮ ಕೆಲಸನ ಮನೇಲಿ ಯಾರಿಗೂ ಹಿಂಸೆ ಕೊಡ್ದಂಗೆ, ಅಪ್ಪ ಅಮ್ಮಂದಿರಿಗೆ ದುಡ್ಡು ಕೇಳ್ದಂಗೆ ಅವ್ರ ಕೆಲಸ ಅವರು ಹುಡ್ಕೊಳಕ್ಕೆ ಅನುಕೂಲ ಆಗಿದೆ ಯುವ ನಿಧಿಯಿಂದ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ರಾಜಕೀಯದ ಜೊತೆಗೆ ಈ ಒಂದು ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳಲ್ಲಿ ತಾವು ತಮ್ಮನ್ನು ತೊಡಗಿಸಿಕೊಂಡಿದ್ದೀರಿ ಸರ್?
ರಾಜಕೀಯದ್ದು ಜೊತೆಗೆ ಅನ್ನೋದಕ್ಕಿಂತ ನಾನು ಸಾಮಾಜಿಕವಾಗಿ ವಾರ್ಡಲ್ಲಿ, ಧಾರ್ಮಿಕವಾಗಿ ನಮ್ಮೂರು ಗವನಹಳ್ಳಿಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಕ್ರೀಡಾ ಇದರಲ್ಲೂ ಅಷ್ಟೇ, ಕ್ರೀಡಾ ಮನೋಭಾವದಲ್ಲೂ ಅಷ್ಟೇ. ಗಣಪತಿ ಆಗಲಿ, ಅಯ್ಯಪ್ಪ ಸ್ವಾಮಿ ಆಗಲಿ, ಗಣಪತಿ ಟೈಮಲ್ಲಿ ಕ್ರೀಡಾಪಟುಗಳಿಗೆ ಕ್ರೀಡೆಗಳನ್ನು ಇಡಿಸ್ತೀವಿ, ಮಹಿಳೆಯರಿಗೂ ಇಡಿಸ್ತೀವಿ, ಮಕ್ಕಳಿಗೆ ಇಡಿಸಿ, ಎಲ್ಲ ವಯಸ್ಕರಿಗೂ ಕ್ರೀಡೆ ರೀತಿಲಿ ಎಲ್ಲದರಲ್ಲೂ ಎಲ್ಲ ಚಟುವಟಿಕೆಯಲ್ಲೂ ಆ್ಯಕ್ಟಿವ್ ಆಗಿರೋದ್ರಿಂದಲೇ ನಾವು ರಾಜಕೀಯಕ್ಕೆ ಬಂದಿರೋದು. ಅಲ್ಲಿಂದನೇ ಏನು ಕಳೆದ ಹದಿನೈದು ವರ್ಷದಿಂದ ಸಾಮಾಜಿಕ ಧಾರ್ಮಿಕ ಹಬ್ಬ ಹರಿದಿನ ಆಗ್ಬೋದು, ಜಾತ್ರಾ ಮಹೋತ್ಸವ ಆಗ್ಬೋದು, ಎಲ್ಲ ರೀತಿಯಲ್ಲೂ ಜನಗಳ ಜೊತೆ ಬೆರೆತ್ಕೊಂಡು ಎಲ್ಲದೂ ಸಹಕಾರ ಸಲಹೆ ಕೊಟ್ಕೊಂಡು ಬರ್ತಾ ಇರೋದ್ರಿಂದ ನಾನು ರಾಜಕೀಯಕ್ಕೂ ಅನುಕೂಲ ಆಗಿದ್ದು ಅಲ್ಲಿಂದಲೇ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ನಮ್ಮ ಒಂದು ವಾರ್ಡಿನ ಜನತೆಗೆ, ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜನತೆಗೆ, ಮತದಾರ ಬಾಂಧವರಿಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಸ್ನೇಹಿತರಿಗೆ ನಮ್ಮ ಮೀಡಿಯಾ ಮೂಲಕ ಏನು ತಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ಕೃತಜ್ಞತೆಗಳು ಅಂತೇಳಿ ಹೇಳಬೇಕು, ಸಲ್ಲಿಸಬೇಕು ಅಂತಂದರೆ ಪ್ರಥಮವಾಗಿ ನಮ್ಮ ವಾರ್ಡಿನ ಜನತೆಗೆ, ನನ್ನ ಸ್ನೇಹಿತರಿಗೆ, ನನ್ನ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆ, ನಮ್ಮ ತಾಯಂದಿರಿಗೆ ನನ್ನನ್ನು ಗೆಲ್ಲಿಸಿ ನಗರಸಭೆ ಸದಸ್ಯನನ್ನು ಮಾಡಿ ಅವ್ರ ಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಫಸ್ಟು ಕೃತಜ್ಞತೆಯಾಗಿ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಮುಂದುವರಿದ ಇನ್ನೂ ಮುಂದೆ ಇದೇ ರೀತಿ ನಿಮ್ಮ ಸಹಕಾರ ನನ್ನ ಮೇಲಿರಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ ಕೇಳ್ಕೊತ ಇದ್ದೀನಿ. ಆಮೇಲೆ ನಮ್ಮ ಪಕ್ಷದ ಮುಖಂಡರುಗಳಾಗಲಿ, ನನಗೆ ಟಿಕೆಟ್ ಕೊಟ್ಟ ಎಲ್ಲ ಪಕ್ಷದ ಮುಖಂಡರುಗಳು, ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ನಾನು ಸದಾ ಅಭಿನಂದನೆಗಳನ್ನು ತಿಳಿಸ್ತಾ ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀನಿ.
ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಮತ್ತೊಬ್ರು ಇರ್ಬೋದು, ಎಲ್ಲ ನನಗೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಸದಾ ಚಿರಋಣಿಯಾಗಿರ್ತೀನಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾನೂರಲ್ಲಿ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ನಗರಸಭೆಯಲ್ಲಿ ವಾರ್ಡ್ ನಂಬರ್ ಒಂಬತ್ತರಿಂದ ನಗರಸಭೆಯ ಪ್ರಥಮ ಬಾರಿಗೆ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಉದಯೋನ್ಮುಖ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀ ಪರಮೇಶ್ ರಾಜ್ ಅರಸ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ W W W dot politicians in India dot com at social media. Jai Hind, Jai Karnataka.
ನಮಸ್ಕಾರ.